ಭೂಮಿಗೆ ಯಥೇಚ್ಛವಾಗಿ ವಿಷಕಾರಿ ರಾಸಾಯನಿಕ ಸೇರಿಸುವ ಮೂಲಕ ಕೃಷಿಯನ್ನು ಕಗ್ಗಂಟು ಮಾಡುವುದರ ಜೊತೆಗೆ ದೇಶದಲ್ಲಿ ಕ್ಯಾನ್ಸರ್ ಹೆಚ್ಚಲು ಕೃಷಿ ವಿಜ್ಞಾನಿಗಳೇ ಕಾರಣರಾಗಿದ್ದಾರೆ ಎಂದು ಚನ್ನರಾಯಪಟ್ಟಣ ತಾಲೂಕು ಸಂತೆಶಿವರದ ಪ್ರಗತಿಪರ ಕೃಷಿಕ ಬಸವರಾಜಪ್ಪ ಹೇಳಿದ್ದಾರೆ. ಗುರುವಾರ ಮಧ್ಯಾಹ್ನ 1 ಗಂಟೆಯ ಸಮಯದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭೂಮಿಗೆ ರಾಸಾಯನಿಕ ಬಳಕೆಯಿಂದ ಸೂಕ್ಷ್ಮ ಜೀವಿಗಳು ಸಾಯುತ್ತಿವೆ. ಮಣ್ಣಿನ ಮೇಲೆ ನಿತ್ಯ ಪ್ರಯೋಗ ಮಾಡಿ ಅದರ ಸತ್ವವನ್ನೇ ಹಾಳು ಮಾಡಲಾಗುತ್ತಿದೆ ಎಂದು ಬೇಸರ ಹೊರಹಾಕಿದರು. ನಾನು ಕಳೆದ 35 ವರ್ಷಗಳಿಂದ ತೋಟವನ್ನು ಉಳುಮೆ ಮಾಡಿಯೇ ಇಲ್ಲ. ತೆಂಗು, ಅಡಕೆ, ಬಾಳೆ ಸೇರಿ ಯಾವುದೇ ಬೆಳೆಗೆ ಯಾವುದೇ ರೋಗಗಳು ಬಾಧಿಸುತ್ತಿಲ್ಲ. ಇಳುವರಿಯೂ ಉತ್ತಮವಾಗಿದೆ ಎಂದರು. ಹೆಚ್ಚಿನ ರೀತಿಯಲ್ಲಿ ಖರ್ಚು ವೆಚ್ಚ ಸಹ ಕಡಿಮೆ ಮಾಡಿದೆ ಎಂದರು. ತೋಟ ನಿರ್ವಹಣೆಗೆ ಉಳುಮೆ ಬೇಕಿಲ್ಲ, ಬದಲಾಗಿ ಎಲ್ಲವನ್ನೂ ಹಿತಮಿತವಾಗಿ ಬಳಕೆ ಮಾಡಬೇಕು. ಹಿರಿಯರು ಹಿಂದೆ ಮಾಡುತ್ತಿದ್ದ ಅನುಭವದ ಕೃಷಿಗೆ ಒತ್ತು ನೀಡಿದರೆ ಯಾವುದೇ ನಷ್ಟವಾಗುವುದಿಲ್ಲ ಎಂದು ತಿಳಿಸಿದರು. ಈಗಿನ ಆರ್ಗ್ಯಾನಿಕ್ ಪದ್ಧತಿ ಎಂಬುದು ಬರೀ ಸುಳ್ಳು ಎಂದ ಅವರು, ಆಹಾರ ಧಾನ್ಯ ಬೆಳೆಯುವ ರೈತರು ವರ್ಷಕ್ಕೆ ಬೇರೆ ಬೇರೆ ಎಂಬಂತೆ ಪರ್ಯಾಯ ಬೆಳೆಯಲು ಸಲಹೆ ನೀಡಿದರು. ಇದೇ ವೇಳೆ ಹಿರಿಯ ಪತ್ರಕರ್ತ RP Venkatesh ಮೂರ್ತಿ ಮಾತನಾಡಿ, ಜಿಲ್ಲೆಯಲ್ಲಿ ಸುಮಾರು 40 ಲಕ್ಷ ತೆಂಗಿನ ಮರಗಳು ವಿವಿಧ ರೋಗಗಳಿಂದ ಹಾನಿಯಾಗಿವೆ. ಇದರಿಂದ ರೈತರು ನಷ್ಟ ಅನುಭವಿಸುತ್ತಿದ್ದು, ರೋಗ ನಿವಾರಣೆಗೆ ಸಂಬಂಧಪಟ್ಟವರು ತುರ್ತು ಕೆಲಸ ಕೈಗೊಳ್ಳುವಂತೆ ಮನವಿ ಮಾಡಿದರು. ಬಸವರಾಜ್ ಅವರು ತಮ್ಮ ತೋಟದಲ್ಲಿ 220 ತೆಂಗಿನ ಗಿಡ ಬೆಳೆದಿದ್ದಾರೆ. 960 ಅಡಿಕೆ ಗಿಡ ಇವೆ. ವರ್ಷಕ್ಕೆ 30,000 ತೆಂಗಿನಕಾಯಿ ಪಡೆಯುತ್ತಿದ್ದು, 50ರಿಂದ 70 ಕ್ವಿಂಟಲ್ ಕೊಬ್ಬರಿ ಬರುತ್ತಿದೆ. ಅಡಕೆ ಮರಗಳಿಂದ 12 ಟನ್ ಉತ್ಪಾದನೆ ನಿರೀಕ್ಷೆಯಲ್ಲಿದ್ದಾರೆ ಎಂದರು. ಈ ಕೃಷಿ ಪದ್ಧತಿಯನ್ನು ಎಲ್ಲರೂ ಅಳವಡಿಸಿಕೊಳ್ಳಬೇಕೆಂದು ಸಲಹೆ ನೀಡಿದರು.
ಮಣ್ಣಿನ ಒಂದು ಕ್ರಿಯೆ ಏನು ಅನ್ನೋದು ಅರಿವಿಲ್ದಲೇ ಸಾಕಷ್ಟು ವಿಜ್ಞಾನಿಗಳು ರಸಗೊಬ್ಬರ, ವಿಷ, ಅದು ಔಷಧಿ ಅಲ್ಲ, ವಿಷಗಳನ್ನ ಸಿಂಪಡಣೆ ಮಾಡಿ ನಮ್ಮ ದೇಶ ಇವತ್ತು ಕ್ಯಾನ್ಸರ್ನಲ್ಲಿ ಮೊದಲನೇ ಸ್ಥಾನದಲ್ಲಿದೆ. ಈ ಎಲ್ಲ ಮಣ್ಣಿನ ಬಗ್ಗೆ ನಾವು ಚಿಂತನೆ ಮಾಡಿದ್ರೆ ನಮ್ಮ ಪ್ರಾಣಿಗಳಿಗೆ ಯಾವ ರೀತಿ ಉಸಿರಾಟ, ಜೀರ್ಣಕ್ರಿಯೆ, ವಂಶಾಭಿವೃದ್ಧಿ ಮತ್ತೆ ಬೇರೆಯವರಿಗೆ ಆಶ್ರಯ ನೀಡುವ ಒಂದು ನಿಟ್ಟಿನಲ್ಲಿ ಕೂಡ ಮಣ್ಣು ಅಷ್ಟೊಂದು ಜೀವಂತ ಮಣ್ಣಾಗಿದೆ. ಅಂತ ಮಣ್ಣಿನ ಮೇಲೆ ಅನೇಕ ಕೆಟ್ಟ ಕೆಟ್ಟ ಪ್ರಯೋಗಗಳು ಮಾಡ್ತಾವ ಕೃಷಿ ಕಗ್ಗಂಟು ಮಾಡ್ಕೊಂತಿದ್ದಾರೆ ನೋಡಿ. ಮಣ್ಣಿಗೆ ಗೆದ್ದಲು, ಎರೆಹುಳು, ಮಣ್ಮುಖ ಇವು ಹಲ್ಲುಗಳಿದ್ದಾಗೆ. ನಂತರ ಬ್ಯಾಕ್ಟೀರಿಯಾಗಳು ಜೀರ್ಣಕ್ರಿಯೆ ಮಾಡ್ತವೆ, ಇದನ್ನು ಜೈವಿಕ ಕ್ರಿಯೆ ಅಂತ ಅಂತೀವಿ. ಅದೇ ನಿಟ್ಟಿನಲ್ಲಿ ನಾವು ಮುಂದುವರೆದ್ರೆ ನಾವು ಒಂದು ಬೀಜ ಹಾಕಿದ್ರೆ ಅದು ಬೆಳೆಸುತ್ತೆ, ವಂಶಾಭಿವೃದ್ಧಿ ಆಗುತ್ತೆ. ಈ ಎಲ್ಲ ನಿಟ್ಟಿನಲ್ಲಿ ಮಣ್ಣು ಜೀವಂತ ಮಣ್ಣಾಗಿದೆ. ಮತ್ತೆ ಅನೇಕ ಕೆಲವೊಂದು ಕ್ರಿಮಿಗಳಿಗೆ ಎಲ್ಲ ಒಂದು ಆಶ್ರಯ ಕೊಟ್ಟಿದೆ. ಈ ಎಲ್ಲ ನಿಟ್ಟಿನಲ್ಲಿ ನಾವು ಮಣ್ಣನ್ನ ಬಹಳಷ್ಟು ಕಡೆಗಣಿಸಿದ್ದೀವಿ ನಮ್ಮ ರೈತರು.
ನೀವು ಸಣ್ಣ ಉದಾಹರಣೆ ಹೇಳೋದಾದ್ರೆ, ನಿಮ್ಮ ಭೂಮಿನಲ್ಲಿ ನೀವು ಒಂದು ದಿವಸ ಒಂದು ಕಕಸ್ ಮಾಡಿ ಬನ್ನಿ, 2 ದಿವಸಕ್ಕೂ ಹೋಗಿ, 2 ದಿವಸ ಹೋದ್ರೆ ಅದ್ರ ಮೇಲ್ಗಡೆ ಎಲ್ಲ ಮಣ್ಣಿರುತ್ತೆ, ನಮ್ಗೆ ಕಕಸ್ ಇರೋದೇ ಇಲ್ಲ. ಅಷ್ಟು ಕೂಡ ನೀವು ಗೆಪ್ಪೆ ಕಿತ್ತಂಗೆ ನಾವು ತೆಂಗಿನ ಗಿಡಕ್ಕೆ ಹೇಗೆ ಗೆಪ್ಪೆ ಕಿಡ್ತೀವಿ ಆ ಥರ ಕಿತ್ತು ನೋಡಿದ್ರೆ ಅದರಲ್ಲಿ ಇದು ಹೋಳು ಸಣ್ಣ ಸಣ್ಣ ರಂಧ್ರಗಳಿರ್ತವೆ. ನಾವು ಏನು ಅದ ನಾವು ಮಲದ ಒಂದು ಇದನ್ನೆಲ್ಲ ಜೀರ್ಣ, ಅದು ಎರೆಹುಳು ಜೀರ್ಣಿಸ್ಕೊಂಡು ಬ್ಯಾಕ್ಟೀರಿಯಾಗಳಿಗೆ ಕೆಳಭಾಗಕ್ಕೆ ಇದು ಮಾಡುತ್ತೆ. ಅಷ್ಟು ಭಾಗದಲ್ಲಿ ಸುಮ್ಮನೆ ಒಂದು ಕೋಲು ತೆಗೆದ್ರೆ ಒಂದು 3 ಅಂಗುಲ ಗುಂಡಿ ಬಿದ್ದಿರುತ್ತೆ ಸುತ್ತ. ಅಲ್ಲೇ ಮಣ್ಣ ಮೇಲೆ ಭಾಗಕ್ಕೆ ಹಾಕಿ ಅದರ ಇದು ಆ ಭಾಗವನ್ನ ಕೆಳಗೆ ಸೇರಿಸಿರುತ್ತೆ. ಅದು ಇದು ಸೂಕ್ಷ್ಮಾಣುಗಳಿಂದ ಆಹಾರವಾಗಿ ಬೆಳೆಗಳಿಗೆ ಪರಿವರ್ತನೆ ಆಗುತ್ತೆ. ಇದನ್ನು ಜೈವಿಕ ಕ್ರಿಯೆ ಅಂತೀವಿ. ಈ ಬಗ್ಗೆ ಮಣ್ಣಿನಲ್ಲಿ ಕೋಟ್ಯಾಂತರ ಬ್ಯಾಕ್ಟೀರಿಯಾದನ್ನು ಇದಾವೆ ಅನ್ನೋದು ವಿಜ್ಞಾನಿಗಳು ಕಡೆಗಣಿಸಿದ್ದಾರೆ. ಮತ್ತೆ ನಮ್ಮ ರೈತರಿಗೂ ಪಾಪ ನಿರ್ಲಕ್ಷಣ. ಅದೇ ನಮ್ಮ ಹಿಂದಿನ ಒಂದು ಸಾಂಪ್ರದಾಯಿಕ ಬೇಸಾಯದಲ್ಲಿ ಮಣ್ಣಿಗೆ ಶಕ್ತಿಯನ್ನು ತುಂಬುವಂತ ಪದ್ಧತಿಗಳಿದ್ದು, ಪರ್ಯಾಯ ಬೆಳೆ ಇರ್ಬೋದು, ವಾರ್ಷಿಕ ಬೆಳೆ ಇರಲಿ, ಇನ್ನು ಬಹು ಬೆಳೆ ಇರ್ಬೋದು ತೋಟಗಾರಿಕೆಯಲ್ಲಿ, ಈ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಜೀವಂತ ಮಾಡ್ತಿದ್ರು. ಈ ನಿಟ್ಟಿನಲ್ಲಿ ನಾನು ಇದು ಮಾಡ್ತಾವ ಏನ್ ತೆಂಗಿನ ಗಿಡಕ್ಕೆ 60 ಅಡಿಗೆ 60 ಇಳಿಜಾರಿಗೆ ಅಡ್ಡಲಾಗಿ ಟ್ರೆಂಚ್ಗಳು ತೆಗೆದು ಅಲ್ಲಿ ಬಯೋಮಾಸ್ ತುಂಬೋದು. ನಾವು ತೆಂಗಿನ ಗರಿ ಇರ್ಬೋದು, ಅಡಿಕೆ ಗರಿ ಇರ್ಬೋದು, ಏನೆಲ್ಲ ನಮ್ಗೆ ಸಿಗುತ್ತೋ ಅದಕ್ಕೆ ಹಾಕೋದು. ನೋಡಿ, ಸರ್ಕಾರ ಕೋಟಿಗಟ್ಟಲೆ ಸಾವಿರಾರು ಕೋಟಿ ಸುಮ್ಮನೆ ಹಾಳು ಮಾಡ್ತಾ ಇದೆ. ಆ ಎರೆ ತೊಟ್ಟಿ ಇರ್ಬೋದು, ತಿಪ್ಪೆ ಇರ್ಬೋದು, ಬಯೋಡೈಜೆಸ್ಟರ್ ಇರ್ಬೋದು, ಇವತ್ತೆಲ್ಲ ಹಾಳು ಬಿದ್ದಿದ್ದಾವೆ. ಅದೇ ನಮಗೆ ಇಳಿಜಾರಿಗೆ ಅಡ್ಡಲಾಗಿ ಟ್ರೆಂಚ್ ತೆಗೆದ್ರೆ ಅದು ಹೆಚ್ಚು ನೀರು ಬಂದಿದ್ದು ಬಸಿಯ ಕಾಲುವೆ ಆಗುತ್ತೆ, ತಿಪ್ಪೆ ಆಗುತ್ತೆ, ಎರೆ ತೊಟ್ಟಿ ಆಗುತ್ತೆ, ಬಯೋಡೈಜೆಸ್ಟರ್ ಆಗುತ್ತೆ. ಇವತ್ತ ಎಲ್ಲ ಬಯೋಡೈಜೆಸ್ಟರ್ ಕಟ್ಬಿಟ್ಟು ತಂದು ಎಲ್ಲ ಹಸಿರು ಸೊಪ್ಪೆಲ್ಲ ತುಂಬಾರು ಯಾರು ಇವತ್ತು ಆಳುಗಳ ಸಮಸ್ಯೆ ಇದೆ. ಅದೇ ನಾವು ತೋಟ ಎಲ್ಲ ತಿಪ್ಪೆ ಮಾಡಿದ್ರೆ, ತೋಟ ಎಲ್ಲ ಎರೆ ತೊಟ್ಟಿ ಮಾಡಿದ್ರೆ, ತೋಟ ಎಲ್ಲ ಬಯೋಡೈಜೆಸ್ಟರ್ ಮಾಡಿದ್ರೆ ಯಾಗಿರುತ್ತೆ ಅಂತ ಒಂದು ಕನಸು ಕಾಣ್ತಾವ. ನಾನು ಇಡೀ 1.5 ವರ್ಷದಲ್ಲಿ ಯಾವುದೇ JCB ಇರಲಿಲ್ಲ ಅವಾಗೆಲ್ಲವ. ಆಳುಗಳು ಸಮ ಇದು ನಾನು ತಾಂದ್ರೆ ನಾನು ಸ್ವಂತ ನನ್ನ ಶಕ್ತಿಯಿಂದಲೇ ನಾನು ಟ್ರೆಂಚ್ಗಳು ನಿರ್ಮಾಣ ಮಾಡ್ಕೊಂಡು ತೋಟಗಳು ಮಾಡಿದೆ. ಇವತ್ತ ಒಳ್ಳೆ ಉತ್ತಮವಾದ ಇಳುವರಿ ಬರ್ತಾ ಇದೆ, ಯಾವುದೇ ರೋಗ ಇಲ್ಲ. ತೆಂಗು ಇರ್ಬೋದು, ಅಡಿಕೆ ಇರ್ಬೋದು, ಬಾಳೆ 34ನೇ ವರ್ಷಕ್ಕೆ ಕಾಲಿಟ್ಟಿದೆ. ಇವತ್ತು ಸರಾಸರಿ 10 ಕೆಜಿ ಇರುತ್ತೆ, 10 ಕೊನೆಗೆ 1 ಕ್ವಿಂಟಾಲ್ ಬರುತ್ತೆ. ಆ ರೀತಿ ಬಾಳೆ ಇವತ್ತು ಇದು ಬಾಳೆ ಏನು ಕೊಡೋದಿಲ್ಲ, ಅಡಿಕೆಗೆ ಮಾತ್ರ ಗೊಬ್ಬರ ಕೊಡ್ತೀನಿ. ತೆಂಗಿಗೆ ಏನು ನಾವು 60 ಅಡಿಗೆ ಟ್ರೆಂಚ್ ತೆಗೆದಿದ್ದೀವಲ್ಲ, ಅದು ಯಾವಾಗಲೂ ಅಲ್ಲಿ ಒಂದು 3 ಅಡಿ ಆಳ ಇದೆ, 2 ಅಡಿ ಅಗಲ ಇದೆ, ಅದು ಗೊಬ್ಬರ ಯಾವಾಗಲೂ ಇರುತ್ತೆ. ಆ ತೆಂಗಿನ ಬೇರೆ ಎರಡು ಕಡೆಯಿಂದ ಬೇರು ಅಲ್ಲಿ ಬಂದು 365 ದಿವಸವೇ ಲವಣಾಂಶಗಳು ಸಿಗುತ್ತೆ. ನಾವು ಆಡು ಭಾಷೆಗಳು ಹೇಳೋದಾದ್ರೆ ನಿತ್ಯ ಬಾಣಂತಿ ನಿತ್ಯ ಬಸರಿ, ಪ್ರತಿ ತಿಂಗಳು ಒಂದೊಂದು ಒಂಬಳೆ ಬರ್ತಾ ಇರುತ್ತೆ ತೆಂಗು. ಇದಕ್ಕೆ ನಿರಂತರವಾಗಿ ನಾವು ಇದು ನೀರು ಮತ್ತೆ ಗೊಬ್ಬರಗಳನ್ನ ಪೂರೈಕೆ ಮಾಡಬೇಕು. ಈ ನಿಟ್ಟಿನಲ್ಲಿ ನಮ್ಮ ರೈತರು ಯೋಚನೆ ಮಾಡ್ತಿಲ್ಲ. ಈಗ ಹಿಟಾಚಿ ಬಂದಿದ್ದಾವೆ, JCB ಬಂದಿದ್ದಾವೆ, ಟ್ರ್ಯಾಕ್ಟರ್ಗಳು ಬಂದಿದ್ದಾವೆ. ಕೆರೆಗೆ ಮಣ್ಣು ಸಿಕ್ಕಾಪಟ್ಟೆ ಹಾಕ್ತಾರೆ. ಮೊದಲು ಕೆರೆಗೋಡು ತಂದು ಮಣ್ಣಿಗೆ ಬೆರಕೆ ಆಗಬೇಕು, ಅಷ್ಟು ಮಾತ್ರ ನಮ್ಮ ಹಿರಿಯರು ಮಾಡ್ತಾ ಇದ್ರು. ಈಗ ಆಗಲ್ಲ, ಅದಕ್ಕೇನು ಲೆಕ್ಕಪತ್ರ ಇಲ್ದಂಗೆ ಇದು ಮಣ್ಣನ್ನ ಹಾಳು ಮಾಡ್ತಿದ್ದಾರೆ. ತೆಂಗಿನ ಬೆಳೆ ಕೂಡ ಇಳುವರಿ ಕಡಿಮೆ ಆಗ್ತದೆ. ಈಗ 3 ವರ್ಷದಲ್ಲಿ ವಿಪರೀತ ಮಳೆ ಆಯಿತು, ಅವು ಬೋರ್ವೆಲ್ಗಳೆಲ್ಲ ಉಕ್ಕಿ ಹರಿದು ಅವಾಗ ಮಣ್ಣಿನಲ್ಲಿರುವ ಸೂಕ್ಷ್ಮಾಣುಗಳು ಸತ್ತೋದು, ಮತ್ತೆ ಎರೆಹುಳುಗಳು ಕೂಡ ಕಾರ್ಯಾಚರಣೆ ನಿಲ್ಲಿಸುವು. ಯಾಕೆಂದ್ರೆ ನಾವೆಲ್ಲ ಓದಿದ್ದೀವಿ, ಎರೆಹುಳು ಭೂಮಿಯ ರೈತರ ಮಿತ್ರ. ಮತ್ತೆ ಅದೇನು ರಾತ್ರಿ ಹೊತ್ತು ಎಲ್ಲಿವರೆಗೂ ತೇವಾಂಶ ಇರುತ್ತೆ ಅಲ್ಲಿವರೆಗೂ ಸುರಂಗ ಮಾಡ್ಕೊಂಡು ಹೋಗಿ ಮೇಲ್ಭಾಗಕ್ಕೆ ಬಂದು ರಾತ್ರಿ ಹೊತ್ತು ಇದು ಹಿಂಗಾರ ತಿಂದು, ಸಸ್ಯ ತ್ಯಾಜ್ಯ ತಿಂದು ಅಲ್ಲಿ ಇಕ್ಕಿ ಹಾಕಿ ಮತ್ತೆ ಆ ಸುರಂಗದಲ್ಲಿ ತಳಭಾಗಕ್ಕೆ ಹೋಗುತ್ತೆ.